Hi friends,
Hi friends,
ಇವತ್ ನಾವು ಹೋಗ್ತಾ ಇದೀವಿ ಫುಡ್ ವ್ಲಾಗ್ ಮಾಡೋದಕ್ಕೆ. So and the food is going to be amazing.
episode two
ಇದು ಒನ್ಸ್ ಅಗೇನ್ ನಮ್ಮ ಹುಬ್ಬಳ್ಳಿಯ ಸ್ಪೆಷಾಲಿಟಿ.
ಏನು ಅಂತ ನೀವ್ ಗೆಸ್ ಮಾಡ್ತೀರಿ ಅಂಡ್ ಕಮೆಂಟ್ ಮಾಡ್ರಿ. ಅಷ್ಟರಲ್ಲಿ ನಾವು ಇನ್ನೂ ಆನ್ the way ಅದೀವಿ. ಅಂಡ್ ನಮ್ಮ ಹುಬ್ಳಿ ಧಾರವಾಡನಾಗೂ ಟ್ರಾಫಿಕ್ ಆಗ್ತೈತ್ರಿ, ಟ್ರಾಫಿಕ್ನಾಗ ಸಿಕ್ಕೊಂಡಿವಿ. ಬಟ್ ಅಲ್ಲಿ ಹೋಗಿ ಮುಟ್ಟಿದ ಮೇಲೆ ನಾವು ರಿವೀಲ್ ಮಾಡ್ತೀವಿ ಎಕ್ಸಾಕ್ಟ್ಲಿ ಇವತ್ತಿನ ಫುಡ್ ಎಕ್ಸಾಕ್ಟ್ಲಿ ಏನೈತಿ ಅಂತ. ಅಲ್ಲಿ ಮಟ್ಟ ನೀವ್ ಗೆಸ್ ಮಾಡಿ.
ನಮಸ್ಕಾರ, ಬರ್ರಿ ಒಳಗೆ ಬರ್ರಿ ಮೇಡಮ್, ಬರ್ರಿ.
So Megha, are you ready? ತುಟ್ಕಡು.
Finally here and yes, ನಿಮ್ಗಂತೂ ಗೊತ್ತಾಗ್ಬಿಟ್ಟದ ಇವತ್ತಿನ ಕುಝೀನ್ ಏನಂತ ಹೇಳಿ. ಆ್ಯಂಡ್ ಇನ್ನೇನು ಟೇಸ್ಟ್ ಮಾಡುವಂಥ ಸಮಯ. ಸೊ let's begin with ಬಿಸಿ ಬಿಸಿ ರೊಟ್ಟಿ ಹೆಂಗೆ ಮಾಡ್ತಾರ ನೋಡಿ. ಅದ ಬಿಸಿ ಬಿಸಿ ರೊಟ್ಟಿ ಈಗ ಪ್ಲೇಟ್ನಾಗ ಐತಿ. ಸ್ಟಾರ್ಟಿಂಗ್ ವಿತ್ ಕಡ್ಲಿ ಪಲ್ಯ. ಬಿಸಿ ಬಿಸಿ ರೊಟ್ಟಿ ಇದ್ದಾಗ ಮಜಾನ ಬೇರೆ. ಚಲೋ spicy ಐತಿ.
ನೆಕ್ಸ್ಟ್ is ಎಣಗಾಯಿ.
ಎಣ್ಗಾಯಿ ನನ್ನ ಫೇವ್ರೆಟ್. ಹ್ಞೂ ವೆರಿ ಟೇಸ್ಟಿ. ನಾನು ಚಟ್ನಿಗೋಸ್ಕರ ಕಾಯತ್ತಿದ್ದೆ ಯಾವಾಗಿಂದ ಟ್ರೈ ಮಾಡ್ಬೇಕಂತ ಹೇಳಿ.
So Kempindi, is it hot like Megha?
ಹ್ಞೂ yes, it is it is lovely
ವಾಕೈ C ನೋಡ್ರಿ, ನಮ್ದು red F M, the Kempindi is also red. And ಇದೈತ್ರಿ ಅನ್ನ ಸಾರು. ಈಗ ಇದನ್ನ ತಿನ್ನುವಂತಹ ಟೈಮ್. ಫುಡ್ ಇಂಟರ್ವೆಲ್. ರೋಟಿ ಆತ್ರಿ, ಈಗ ರೊಟ್ಟಿ ರೊಟ್ಟಿ ಆತ, ಅನ್ನ ತಿನ್ನತೇವಿ. ನಾ ಸಾರು ಅನ್ನ ತಿನ್ನತೇನಿ. ಆ್ಯಂಡ್ ಆಲ್ಸೋ ಇಲ್ಲೇ ಮಜ್ಜಿಗೆ ಸಾರು ಮಾಡ್ಯಾರ. ಸೊ ಆಫ್ಟರ್ ಸಾರು ಅನ್ನ ಒಂದು ರೌಂಡ್ ಮಜ್ಜಿಗೆ ಸಾರು ಐತಿ ವಿತ್ ಕರ್ದಿರೋ ಹಪ್ಪಳ and chutney. So how you feeling, Megha?
lovely. And most of the times ಊಟ ಮಾಡೋ ಟೈಮ್ನಾಗ ನಮ್ಮ ಕಂಪ್ಲೀಟ್ ಫೋಕಸ್ ಬರೀ ಊಟದ ಮೇಲೆ ಇರ್ತದ. ನೀವು ನೋಡಿರ್ಬೇಕಂದ್ರೆ ವಿಡಿಯೋನಾಗ ಹೆಚ್ಚಿಗೆ ಅಂಕಿತಾನ ಮಾತಾಡೋಣ, ನಂದು ಜಾಸ್ತಿ ಫೋಕಸ್ ಇರೋದು ತಿನ್ನೋದ್ರಾಗ ಅದ. That's how it's always.
ಅದಕ್ಕೆ ನಾ ಯಾವಾಗಲೂ ಹೇಳ್ತೇನೆ, Don't judge a book by its cover ಅಂತ ಹೇಳಿ ಅದಕ್ಕೆ ಹೇಳೋದು. ನೀವೆಲ್ಲ ಶಾಣೆ ಇದೀರಿ, ಅರ್ಥ ಮಾಡ್ಕೊಂಡಿರ್ತೀರಿ ಅನ್ಕೊಂಡೇನಿ.
ಅವ್ರು ನೀವು ರಂಜಾನ್ ವಿಡಿಯೋ ನೋಡಿರಂದ್ರೆ ಅರ್ಥ ಆಗಿರ್ಬೋದು ಏನಂತೇಳಿ.
ಸೊ ಎಸ್, ಪಕ್ಕ ಅರ್ಥ ಆಗಿರ್ತೈತೆ ಅವ್ರಿಗೆ. Let's continue with ನಮ್ಮ ಊಟ.
ಕಂಟಿನ್ಯೂ ಕಂಟಿನ್ಯೂ. ಲಾಸ್ಟಿಗೆ ನೋಡ್ರಿ, ಮಜ್ಜಿಗೆ ಸಾರು ಜೊತೆ ಅನ್ನ ತಿನ್ಲಿಕತ್ತೀನಿ. ಆ್ಯಂಡ್ <laughs> ನನ್ನ ಹಾಲತ್ ನೋಡಿ ಗೊತ್ತಾಗಿರ್ಬೋದು, ಆಲ್ಮೋಸ್ಟ್ ಫುಲ್ ಆಗೀನಿ ನಾನೀಗ. ಇದಾದ್ಮೇಲೆ ಒಂದು ಹಾಸಿಗೆ ಕೊಟ್ಬಿಟ್ರೆ ಇಲ್ಲೇ ಮಕ್ಕೊಂಡ್ಬಿಡ್ತೀನಿ. ಶೋದು ಸಂಬಂಧ ಇಲ್ಲ ನನಗೆ. ಬಟ್ ಯಾ, ಈಗ it's just time to taste this. And ನನಗೆ ಆ್ಯಕ್ಚುಲಿ ಭಾಳ ಇಷ್ಟ ಮಜ್ಜಿಗೆ ಊಟ, ಭಾಳ ಇಷ್ಟ ನನಗೆ. ಹ್ಞೂ ನಾವು ಹೇಳ್ದಂಗೆ ಜಾಸ್ತಿ ಮಾತಾಡಂಗಿಲ್ಲ, ಊಟದ ಮೇಲೆ ಜಾಸ್ತಿ ಫೋಕಸ್ ಅದ. So see you, bye bye, ಹೋಗ್ಬಿಡ್ರಿ ಈಗ.
Megha, are we done?
One second. Now we are done.
And that is how you finish ಮಜ್ಜಿಗೆ ಸಾರು. ಈಗ Full ನಿದ್ದೆ ಏನ್ರಿ ಈಗ?
Now we are done. ಕೊಟ್ಬಿಡ್ರಿಪ್ಪ, ಇಲ್ಲೇ ಮಕ್ಕೊಂಡ್ಬಿಡ್ತೇನೆ ಒಂದು ಅರ್ಧ ತಾಸು, ಆಮೇಲೆ ಹೋಗಿ ತಿನ್ಬೇಕಿದ್ರು ಆಫೀಸಿಗೆ.
ನಮ್ಮ ಆಫೀಸವ್ರು ಇದನ್ನ ನೋಡ್ತಿರ್ತಾರೆ.
Yes, sorry bosses, just kidding.
ನಾವು ಇಮಿಡಿಯೇಟ್ ಮನೆಗೆ ಹೊಂಟೇವಿ, I mean ಆಫೀಸ್ಗೆ ಹೊಂಟೇವಿ. ಹ್ಞೂ.
मग आता कोणाला कुठलं डब्बा ते देते नंतर तुम्ही पाहिजे थोडंसं.
ಬಾ ಖುಷಿ.
Thank you हमारे घर आने के लिए.
ओए, अरे thank you, इतना आपने तकलीफ भी उठाया और मस्त खाना खिलाया और
नहीं नहीं नहीं, we are very happy.
Gift भी दिया.
ನೀವು ಬಂದ್ರಿ.
गिफ्ट भी दिया. Thank you so much.
Thank you, stay tuned. ಊಟ ಮುಗಿಸ್ಕೊಂಡು ಹೊರಗೆ ಬಂದೇವ್ರಿ ಈಗ ನಾವು. ಊಟ ಮಾಡಿದವ್ರ ಮನ್ಯಾಗ ಲಾಸ್ಟಿಗೆ ಒಂದು ಐಸ್ ಕ್ರೀಮ್ ಅಂತ ಹೇಳಿ ಕೊಟ್ಟಿದ್ರ. ಸದ್ಯಕ್ಕೆ ಅದನ್ನ ಎಂಜಾಯ್ ಮಾಡತ್ತಾರ ಮೇಘ ಅವರು. So how is the experience, Megha ಅವರೇ?
Very nice, very beautiful. ಅಷ್ಟು ಪ್ರೀತಿಯಿಂದ ಮನೆಗೆ ಇನ್ವೈಟ್ ಮಾಡಿ, ಊಟ ಮಾಡಿಸಿ, ಹೋಗೋ ಟೈಮ್ನಾಗ ಗಿಫ್ಟ್ ಕೊಟ್ಟು, ಐಸ್ ಕ್ರೀಮ್ ಕೊಟ್ಟು ವಾಪಸ್ ಕಳ್ಸ್ಯಾರ. ಇವ್ರನ್ನ ಮರ್ಯಾಕಂತೂ ಆಗಂಗಿಲ್ಲ. ಆ್ಯಂಡ್ ಈ ಎಕ್ಸ್ಪೀರಿಯನ್ಸು ಕೂಡ ಮರ್ಯಾಕ ಆಗಂಗಿಲ್ಲ. ನೆಕ್ಸ್ಟ್ ಎಲ್ಲಿ ಹೋಗಕ್ ಹೋಗ್ಬೇಡ್ರಿ. ಥರ್ಡ್ ಎಪಿಸೋಡಿಗೆ ನಾವು ಯಾರ ಮನೆಗೆ ಹೊಂಟೀವಿ, ಆಮೇಲೆ ಯಾವ ಕ್ಯುಸೀನ್ ಟ್ರೈ ಮಾಡಕ್ ಹೊಂಟೀವಿ, ಅದು ಕೂಡ ಗೊತ್ತಾಗ್ತದ. ಬಟ್ ಇನ್ ಕೇಸ್ ಮೂರನೇ ಎಪಿಸೋಡ್ಲಿ ನಿಮ್ಮ ಪ್ರಕಾರ ನೀವೇನಾದ್ರೂ ನಮಗ ಸಜೆಷನ್ ಕೊಡ್ಬೇಕಂದ್ರೆ ಕಮೆಂಟ್ ಸೆಕ್ಷನ್ ಆಗ ಹಾಕ್ರಿ. And stay tuned to Super Hits ninety three point five Red F M. ಮಸ್ತ್ ಮಜಾ ಮಾಡಿ.
ಹುಕ್ಕುವಾಗಿ ಹುಕ್ಕುವಾಗಿ super hit ninety three point five Red F M ಮಸ್ತ್ ಮಜಾ ಮಾಡಿ.